ಹಾಯ್ ಸ್ನೇಹಿತರೆ, ನಮಸ್ಕಾರ. ಎಲ್ಲವೂ ವಿಸ್ಮಯ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಸನ್ನಗೌಡ. ಇವತ್ತು ಪಿತೃಪಕ್ಷ ಮತ್ತು ಅಮಾವಾಸ್ಯೆ, ಎಲ್ಲರಿಗೂ ಶುಭಾಶಯಗಳು. ವಿಶೇಷವಾಗಿ ಇವತ್ತು ಸೂರ್ಯಗ್ರಹಣ ಸ್ನೇಹಿತರೆ, ದಯವಿಟ್ಟು ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ, ಇಲ್ಲಾಂದರೆ ನಿಮ್ಗೆ ಅರ್ಥ ಆಗಲ್ಲ. ಸೂರ್ಯಗ್ರಹಣ ಇವತ್ತು ಪ್ರಪಂಚದಲ್ಲಿ ಗೋಚರ ಆಗ್ತಿದೆ. ಎಲ್ಲಿ ಗೋಚರ ಆಗಲ್ಲ? ನಮ್ಮ ಭಾರತದಲ್ಲಿ ಆಲ್ಮೋಸ್ಟ್ 90% ಗೋಚರ ಆಗಲ್ಲ ಸ್ನೇಹಿತರೆ. ಬೇರೆ ದೇಶಗಳಲ್ಲಿ ಇದು ಗೋಚರ ಆಗುತ್ತೆ. ಯಾಕೆಂದರೆ ಸರಿಸುಮಾರು ರಾತ್ರಿ ನಡೆಯೋದ್ರಿಂದ ಬೇರೆ ಕಡೆ ಬೆಳಕಾಗಿರುತ್ತೆ, ನಮ್ಮಲ್ಲಿ ಕತ್ಲಾಗಿರುತ್ತೆ. ಆ ಕಾರಣದಿಂದ ನಮ್ಮ ದೇಶದಲ್ಲಿ ಸೂರ್ಯಗ್ರಹಣ ಗೋಚರ ಇಲ್ಲ ಸ್ನೇಹಿತರೆ. ಸೂರ್ಯಗ್ರಹಣ ಬಂದು ಬುಧಗ್ರಹ ಸ್ಥಳದಲ್ಲಿ ಅಥವಾ ಬುಧನ ಮನೆಯಲ್ಲಿ ಸೂರ್ಯಗ್ರಹಣ ಆಗ್ತಿರೋದ್ರಿಂದ ಕನ್ಯಾ ರಾಶಿಗೆ ಉತ್ತರ ನಕ್ಷತ್ರದವರಿಗೆ ಇದು ಪ್ರಭಾವ ಆಗುತ್ತೆ ಸ್ನೇಹಿತರೆ. ಉತ್ತರ ನಕ್ಷತ್ರದಲ್ಲಿ ಕನ್ಯಾ ರಾಶಿಯಲ್ಲಿ ಬುಧನ ಮನೆಯಲ್ಲಿ ಗ್ರಹಣ ಆಗ್ತಿರೋದ್ರಿಂದ ಇದು ಸ್ವಲ್ಪ ಸಮಸ್ಯೆ ಕನ್ಯಾ ರಾಶಿಯವ್ರಿಗೆ ಆಗ್ಬೋದು. ಜೊತೆಗೆ ಬುಧ ಗ್ರಹದ ಮನೆಯಲ್ಲಿ ನಡೀತಿರೋದ್ರಿಂದ ಸೂರ್ಯದೇವರ ಪ್ರಭಾವ ಬುಧನಿಗೆ ಪ್ರಭಾವ ಬೀರೋದ್ರಿಂದ ಬುಧನ ಬುದ್ಧಿಗೆ, ಬುಧನ ಶಕ್ತಿಗೆ ಪ್ರಭಾವಿಸುತ್ತೆ. ಅದಕ್ಕೋಸ್ಕರ ಬುಧನ ಬುದ್ಧಿಯು ಕಮ್ಮಿ ಆಗ್ತದೆ. ಹಾಗೆ ಮನುಷ್ಯನಾಗಿ ಬುಧ ಅಧಿಪತಿಯಾಗಿರ್ತಕ್ಕಂಥ ಕನ್ಯಾ ರಾಶಿಯವರಿಗೆ ಬುದ್ಧಿಗೆ ಸಮಸ್ಯೆ, ಆರೋಗ್ಯಕ್ಕೆ ಸಮಸ್ಯೆ, ಅವರ ನಡೆನುಡಿಗೆ ಸಮಸ್ಯೆ, ಸ್ವಲ್ಪ ಒತ್ತಡ ಆಗಬಹುದು, ಅತಂತ್ರ ಆಗಬಹುದು, ಆಲೋಚನೆ ಬರ್ಬೋದು, ನೆಗೆಟಿವಿಟಿ ಬರ್ಬೋದು. ಎಚ್ಚರವಾಗಿರಿ ಸ್ನೇಹಿತರೆ. ಹಾಗೆ ಈ ಗ್ರಹಣ ಯಾವಾಗ ನಡೆಯುತ್ತೆ, ಯಾವ ಸಮಯಕ್ಕೆ ನಡೆಯುತ್ತೆ? ಈ ಗ್ರಹಣ ಈ ರಾತ್ರಿ ಭಾನುವಾರ ರಾತ್ರಿ 10:59ಕ್ಕೆ ಅಂದರೆ 11 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಸೋಮವಾರ ಮುಂಜಾನೆ 3 ಗಂಟೆ 23 ನಿಮಿಷಕ್ಕೆ ಕೊನೆ ಆಯ್ತದೆ, ಮೋಕ್ಷಕಾಲ ಮುಗಿಯುತ್ತೆ ಸ್ನೇಹಿತರೆ. ಈ 5-6 ಗಂಟೆಯ ಗ್ರಹಣದ ನಂತರ ನೀವು ಏನು ಸ್ನಾನ ಮಾಡಿ, ಮನೆ ಶುಚಿ ಮಾಡಿ, ದೇವರ ಕೋಣೆ ಶುಚಿ ಮಾಡಿ ಪೂಜೆ ಪುನಸ್ಕಾರ ಮಾಡ್ತಿರೋ ಮಾಡ್ಕೋಬೋದು. ಪಿತೃಪಕ್ಷ ಆಗಿರೋದ್ರಿಂದ, ಅಮಾವಾಸ್ಯೆ ಇರೋದ್ರಿಂದ, ಗ್ರಹಣ ಆಗ್ತಿರೋ ಕಾರಣದಿಂದ ವೃದ್ಧರು, ಮಕ್ಕಳು, ಗರ್ಭಿಣಿ ಸ್ತ್ರೀಯರು ಹೊರಗಡೆ ಬರಬೇಡಿ, ಪ್ರಯಾಣ ಜಾಸ್ತಿ ಮಾಡಬೇಡಿ. ಯಾಕೆಂದರೆ ಗ್ರಹಣದ ಸಮಯ ಸೂರ್ಯನಿಗೆ ಗ್ರಹಣ ಆಗಬೇಕಾದ್ರೆ ಸೂರ್ಯನಿಗೆ ಚೈತನ್ಯ ಇರುವುದಿಲ್ಲ, ಕತ್ತಲು ಆವರಿಸಿರುತ್ತೆ, ಜೊತೆಗೆ ಅಮಾವಾಸ್ಯೆ ಇರುತ್ತೆ, ಪಿತೃಪಕ್ಷ ಇರುತ್ತೆ, ಪಿತೃಗಳೆಲ್ಲ ಸಂಚಾರ ಇರುತ್ತೆ ಅಲ್ವಾ? ಆ ಕಾರಣದಿಂದ ಯಾವ ಶಕ್ತಿ ದೇಹ ಪ್ರವೇಶ ಆಗ್ಬೋದು ಅಥವಾ ಇನ್ನೇನು ನೆಗೆಟಿವಿಟಿ ಆಗ್ಬೋದು, ಇನ್ಯಾವ ತೊಂದರೆಗಳು ನಮ್ಮನ್ನು ಕಾಡ್ಬೋದು, ನಾವು ಹೇಳೋಕ್ಕಾಗಲ್ಲ. ಆ ಕಾರಣದಿಂದ ಆದಷ್ಟು ಮನೇಲಿರೋ ಪ್ರಯತ್ನ ಮಾಡಿ. ಜೊತೆಗೆ ಗ್ರಹಣದ ಸಮಯದಲ್ಲಿ ದರ್ಬೆ ತಂದು ಮನೆಗಿಕ್ಕೊಳ್ಳಿ, 10 ಗಂಟೆ ಒಳಗೆ ಊಟ ಮಾಡ್ಕೊಳ್ಳಿ. ಆಮೇಲೆ ಧ್ಯಾನ, ಜಪತಪ, ಪ್ರಾರ್ಥನೆ, ಸ್ಮರಣೆನ ಮಾಡಿ ನಿಮ್ಮನೆ ದೇವ್ರನ್ನ, ನಿಮ್ಮ ಇಷ್ಟ ದೇವ್ರನ್ನ.
ಮನೆಯಲ್ಲಿ ತುಪ್ಪದ ದೀಪ ಉರಿತಾ ಇರಲಿ, ತುಂಬ ಒಳ್ಳೆಯದು. ಗ್ರಹಣ ಮುಗಿಯೋವರೆಗೂ ಮನೆಯಲ್ಲಿ ದೀಪ ಉರಿತಿರಲಿ ನಿಮ್ಮ ಮನೆ ದೇವರ ಕೋಣೆಯಲ್ಲಿ. ಇದು ಮನೆಗೆ ನೆಗೆಟಿವಿಟಿ ಬರದಂತೆ ಕಾಪಾಡುತ್ತೆ. ಅರ್ಥ ಆಯ್ತಲ್ವಾ? ಈ ರೀತಿ ಗ್ರಹಣ ಕಾಲಗನ ನೀವು ಪರಿಹಾರೋಪಾಯ ರೂಪದಲ್ಲಿ ನೀವು ಕಳ್ಕೋಬೇಕು. ನಾವು ಗ್ರಹಣ ನಂಬಲ್ಲ, ನಾವು ಗ್ರಹಣ ಮಾಡಲ್ಲ, ಅದರ ಯಾವ ಪ್ರಭಾವ ನಮಗಿಲ್ಲ ಅನ್ನೋ ಆತ್ಮವಿಶ್ವಾಸ ಇದ್ದರೆ ಅದೊಂದಿನ ಸಮಸ್ಯೆ ಕಾರಣ ಆಗ್ಬೋದು. ಅದು ನಮ್ಮ ಕೈಲಿಲ್ಲ, ಕಾಲದ ಕೈಲಿ ಅದೇ ಸ್ನೇಹಿತರೆ. ನಾನು ಹೇಳ್ಬೇಕಾದ ಸೂಕ್ಷ್ಮ ನಾನು ಹೇಳ್ತಿದ್ದೀನಿ. ಗ್ರಹಣ ಕಳೆದ ಮರುದಿನ ದಾನ ಧರ್ಮನ ಮಾಡಿ, ಅನ್ನದಾನ ಮಾಡಿ, ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಮನೆ ದೇವ್ರಿಗೆ ಹೋಗಿ ಬನ್ನಿ, ಅದು ತುಂಬ ಶುಭವನ್ನು ಕೊಡುತ್ತೆ ಸ್ನೇಹಿತರೆ. ಇದಿಷ್ಟು ಗ್ರಹಣದ ಸಮಯದ ಗೋಚಾರ ಫಲ. ಇನ್ನೂ ಕೆಲವರಿಗೆ ಒಂದು ಪ್ರಶ್ನೆ ಇರುತ್ತೆ, ಬೇರೆ ದೇಶದಲ್ಲಿ ಗ್ರಹಣ ಆಗುತ್ತೆ, ನಮಗೇನು ಇಲ್ವಲ್ಲ, ಇಲ್ಲಿ ಸೂತಕ ಇಲ್ಲ ಅನ್ಕೋಬೋದಲ್ವಾ? ಬೇರೆ ಫಾರಿನಲ್ಲಿ ನಮ್ಮ ವ್ಯಕ್ತಿ ನಮ್ಮ ಮನೆಗೆ ಸಂಬಂಧಪಟ್ಟವರು ಸತ್ತೋಗಿರ್ತಾರೆ ಅನ್ಕೊಂಡ್ರೆ ನಮಗಿಲ್ಲಿ ಸೂತಕ ಆಗಿರುತ್ತೆ. ಹೆಂಗೆ ಸ್ನೇಹಿತರೆ? ಇದು ಪ್ರಪಂಚಕ್ಕೆ ಸೂರ್ಯ ಇರ್ತಾನೆ, ಅವನಿಗೆ ಗ್ರಹಣ ಆಗ್ತಿದೆ ಅಂದರೆ ಈ ಭೂಮಂಡಲ, ಈ ಗ್ಯಾಲಕ್ಸಿಗೆ, ಈ ಸೌರಮಂಡಲಕ್ಕೆ ಸೂತಕ ಅಲ್ವಾ? ಸೂತಕ ಖಂಡಿತ ಹೌದು. ಆ ಕಾರಣದಿಂದ ಇದನ್ನ ವಿಕಿರಣಗಳು ಬಂದೇ ಬರ್ತವೆ ಪ್ರಪಂಚದಲ್ಲಿ, ಗಾಳಿಯಲ್ಲಿ, ಪಂಚಭೂತಗಳಲ್ಲಿ ಲೀನ ಆಗಿ ಆಗತ್ತೆ. ಅದೊಂದು ಸೂತಕ ಲೆಕ್ಕನೇ. ಆ ವಿಕಿರಣದಿಂದ ಕಳ್ಕೊಳ್ಳೋದನ್ನೇ ನಾವು ಸ್ನಾನ, ಪೂಜೆ, ಧ್ಯಾನ, ಜಪ, ದಾನ, ಧರ್ಮ ಅಂತ ಕರಿತೀವಿ ಸ್ನೇಹಿತರೆ. ಈ ರೀತಿಲಿ ಸೂತಕನ ಕಳೆಯುವಂಥ ಕರ್ಮನ ನಾವು ಮಾಡ್ಕೋತೀವಿ. ಜೊತೆಗೆ ಪಿತೃಪಕ್ಷ, ಆದಷ್ಟು ಪಿತೃಗಳು ದೇವರ ಸಮಾನ. ದೇವಸ್ಥಾನಕ್ಕೆ ಗಬ್ಬು ನಾನ್ ವೆಜ್ ತಗೊಂಡೋಗಲ್ಲ ಅಂದಮೇಲೆ ಪಿತೃಗಳು ದೇವರಾಗಿರ್ತಾರೆ, ಅವ್ರಿಗೂ ದೇವರುಗಳು, ಅವ್ರಿಗೂ ಗಬ್ಬಿಟ್ಟು ಅವಮಾನ ಮಾಡಬೇಡಿ, ಅವ್ರಿಗೆ ನೈವೇದ್ಯ ಇಟ್ಟು ಆಶೀರ್ವಾದ ಪಡೀರಿ. ಇದಿಷ್ಟು ನನ್ನ ಮಾತಾಗಿತ್ತು. ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, subscribe ಮಾಡಿ ಸ್ನೇಹಿತರೆ. ಆದಷ್ಟು ಕನ್ಯಾ ರಾಶಿಯವರು ಎಚ್ಚರವಾಗಿರಿ ಸ್ನೇಹಿತರೆ. ಧನ್ಯವಾದಗಳು.